ಈ ಮೈದಾನದ ಪೂಜೆಗೆ ಆಗಮಿಸಬೇಕಾಗಿ ವಿನಂತಿ. ಜೋರಾಗಿ ಚಪ್ಪಾಳೆ.
ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಬಂಧುಗಳೇ, ಬಹಳ ಮಹತ್ವದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮೂವತ್ತೇಳು ವರ್ಷದ ಹಿಂದಿನ ಕತೆಗೆ ಹೊಂಟೀನಿ ನಾನೀಗ. ಹದಿನಾರು ವರ್ಷದವನಿದ್ದೆ, ಮೂವತ್ತೇಳು ವರ್ಷ ಆಯ್ತು. ಜಮಖಂಡಿ ಒಳಗ ಮಲ್ಲಯ್ಯ ಸ್ವಾಮಿ ಅಥಣಿ ಅಂತ ಪಾರಿಜಾತ ಮಾಡುವಂತ ಗುರುಗಳು, ಅವ್ರು ನನ್ನ ಚಿಕ್ಕಪ್ಪ, ಸಣ್ಣ ಕಾಕ. ಅಲ್ಲಿ ಅವ್ರ ಮನೆಯಾಗಿದ್ದ ನಾನು ದಿನ ಕುಂಬಾರಳಕ್ಕ ಸೈಕಲ್ ಮ್ಯಾಲ ಕುಸ್ತಿ ಕಲೀಲಾಕಂತ ಬರ್ತಿದ್ದೆ. ಅವಾಗ ಈ ಊರಾಗ ಒಂದು ಇಪ್ಪತ್ತೈದು ಮೂವತ್ತು ಜನ ಬಹಳ ಚಲೋ ಚಲೋ ಪೈಲ್ವಾನ್ರಿದ್ರು. ಕುಂಬಾರಹಳ್ಳದಾಗ ಸಣ್ಣ ತೂಕಿನವ್ರು ಇದ್ರು ರಾಷ್ಟ್ರ ಮಟ್ಟದಾಗೆಲ್ಲ ಪದಕ ಗೆದ್ದಂತ ಪೈಲ್ವಾನ್ರದಾರು. ಅದಕ್ಕೆ ಇಲ್ಲೇ ಕುಂಬಾರಹಳ್ಳ ಸಮೀಪ ಆಗತ್ತಪ್ಪ, ಅಲ್ಗೂರ್ ಮತ್ ದೂರ ಆಗತ್ತ, ಇಲ್ಲೇ ಕುಂಬಾರಹಳಕ್ ಹೋಗಿ ಆಡಂತ ಹೇಳಿ ಕಳಿಸ್ತಿದ್ರು.
ಹಲೋ ಸರ್, ಬರ್ರಿ ಇಲ್ಲಿ ಸ್ಟೇಜ್ ಈಗ ಬರ್ರಿ ಅತ್ತನ ಸರ್.
ನಾನು ಅಂತಾರಾಷ್ಟ್ರೀಯ ಪೈಲ್ವಾನ್ ಆಗ್ಬೇಕಾದ್ರ ಒಬ್ಬರಿಬ್ಬರ ಕೈ ಹತ್ತಿಲ್ಲ. ಹದಿನೆಂಟು ಗರಡಿ ಮನೆ ಆಗ್ಯಾವ, ಇಪ್ಪತ್ತೆರಡು ಮಂದಿ ಗುರುಗಳಾಗ್ಯಾವ.
ನಾ ಮುಗ್ದಿಲ್ರಿ.
ಆ ಇಪ್ಪತ್ತೆರಡು ಮಂದಿ ಗುರುಗಳೊಳಗೂ ಮಲ್ಲಪ್ಪಣ್ಣ ಕುಂಬಾರಳ ಅವರು ಒಬ್ಬರು ನನ್ನ ಗುರುಗಳು. ಬಹಳ ದಿವಸದಿಂದ ಆಸೆ ಇತ್ತು, ಎಲ್ಲಾ ಗುರುಗಳಿಗೂ ತಿಳಿದು ತಿಳಿಲಾರ್ದನು ಎಲ್ಲೆಲ್ಲಿ ಸಾಧ್ಯತೆ ಅಲ್ಲೆಲ್ಲಿ ನನ್ನಿಂದ ಆದಂತ ಒಂದು ಗುರು ದಕ್ಷಿಣೆಯನ್ನ ಕೊಟ್ಟು ನಮಸ್ಕಾರ ಮಾಡೀನಿ. ಗುರು ಅಂದ್ಮೇಲೆ ಅವ್ರು ಯಾವ ಜಾತಿ ಯಾವ ಕುಲ ಏನು ಬರುದಿಲ್ಲ. ಗುರು ಗುರುನ, ಇವ್ರು ನಿನ್ ತಂದೆ ನಿನ್ ತಾಯಿ ಅಂತ ಹೇಳೋನು ಗುರುನ, ಇವ ದೇವ್ರಂತ ಹೇಳೋನು ಗುರುನ. ಅದಕ್ಕ ಬಾಳ ಏನಿಲ್ಲ, ಒಂದ್ ಏಳು ತಿಂಗಳು ಒಂಬತ್ತು ತಿಂಗಳು ಅಷ್ಟೇ ಇಲ್ಲಿ ಬಂದ್ ಬಂದ ನಾನು ಈ ಊರಿನ ಗರಡಿ ಮನೆಯೊಳಗ ಆಡಿ ಹೊಕ್ಕಿದ್ನಿ. ಅದಕ್ಕ ಗುರು ದಕ್ಷಿಣೆಯ ಪರಂಪರೆಯನ್ನ ಕಥೆಯೊಳಗ, ರಾಮಾಯಣದೊಳಗ, ಮಹಾಭಾರತದೊಳಗ ಕೇಳ್ತೀವಿ. ಯಾವ ಶಿಷ್ಯನು ಹೋಗಿ ಆ ಗುರು ಯಾವ ಪರಿಸ್ಥಿತಿ ಒಳಗ ಅದಾನಂತ ಹೇಳಿ ನೋಡುವುದ ಮರ್ತು ಬಿಟ್ಟಾರ ಎಲ್ಲರೂ. ಅದಕ್ಕ ಇಂದಿನಿಂದ ಒಂದು ಅದಕ್ಕೆ ಚಾಲನೆ ಎಲ್ಲಾ ಪೈಲ್ವಾನರು ಕೂಡ್ಲಿ ಅನ್ನೋದಕ್ಕಾಗಿ ರಾಜ ಮಹಾರಾಜರು ನೂರ್ ನೂರು ಎರಡೆರಡು ನೂರು ಮಂದಿ ಪೈಲ್ವಾನರನ್ನ ಜಾಕ್ ಮಾಡ್ತಿದ್ರು. ಇಂದ ಅದೆಲ್ಲಾ ಪ್ರವೃತ್ತಿ ಹೋಗಿಬಿಟ್ಟೈತಿ. ಪೈಲ್ವಾನರ ಪೋಷಣೆ ಪಾಲನೆ ಮಾಡುವಂತವ್ರೆಲ್ಲ ಕಡಿಮೆ ಆಗ್ಯಾರ. ನಾವು ಜಮಖಂಡಿ ಒಳಗ ಒಂದು ಗರಡಿ ಮನೆಗೆ ಹುನ್ನೂರೊಳಗೆ ಕಟ್ಟಿದೀವಿ, ನಿಮಗೆಲ್ಲ ಗೊತ್ತೈತಿ. ಆ ಗುಡ್ಡದ ಕಾವಿಗೆ ಮಕ್ಕಳು ಸರಿಯಾಗಿ ತಯಾರಾಗ್ಲಿಲ್ಲ. ಬಹುಶಃ ಹಿರಿಯರೆಲ್ಲ ಕೊಲ್ಲಾಪುರ, ಬೆಳಗಾವ್ ಅದಕ್ಕ ಹೋಗ್ತಿದ್ರ ಏನೋ. ನಾವು ಹನ್ನೆರಡು ವರ್ಷ ಪ್ರಯತ್ನ ಮಾಡಿ ನೋಡಿದ್ರು ನಾವೇನೊಂದು ಕಲ್ಪನೆ ಮಾಡ್ಕೊಂಡಿದೀವಿ ಅಂತ ಪೈಲ್ವಾನರು ಆ ಗುಡ್ಡದ ಕಾವಕ್ಕೆ ಬೆಳಿಲಾರ್ದಕ್ಕಾಗಿ ನಾವು ಬೆಳಗಾವದೊಳಗೆ ಹೋಗಿ ಅಲ್ಲಿಗೆ ಒಂದು ಗರಡಿ ಮನೆ ಕಟ್ಕೊಂಡು ಒಂದ್ ಐವತ್ತು ಮಕ್ಕಳನ್ನ ಇಟ್ಕೊಂಡು ಹೋದೀವಿ. ಮೊದಲಿನ ರಾಜರು ಹೋದ್ರು, ಆಮೇಲೆ ಯಾರು ಬರ್ಲಿಲ್ಲ ಬರ್ಲಿಲ್ಲ ಅಂತ ಕಾಯಕತ್ತಿದೀವಿ. ಈಗೊಂದಿಬ್ಬರು ರಾಜರು ಅದ್ರ ಕೈಯಾಡ್ಸಾಕತ್ಯಾರ.
ಮೊನ್ನೆ ಜಮಖಂಡಿ ಶಾಸಕರು ಜಗದೀಶ್ ಗುಡಗುಂಟಿ ಅವರು ಮೂರು ಮಕ್ಕಳನ್ನ ದತ್ತಕ್ ತಗೊಂಡಾರ. ಆಮೇಲೆ ಶ್ರೀಯುತ ನಮ್ಮ karnataka ರಾಜ್ಯದ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರು ಮೂರು ಹುಡುಗರನ್ನ ದತ್ತಕ್ ತಗೊಂಡಾರ. ಮುಂದಿನ ದಿನಮಾನದೊಳಗ ಅವ್ರು ನೂರ್ ನೂರು ಮಕ್ಕಳನ್ನ ದತ್ತಕ್ ತಗೊಂಡು ಪೈಲ್ವಾನರನ್ನ ಬೆಳೆಸುವಂತ ಕಾಯಕ ಮಾಡ್ಲಿ. ಇಲ್ಲೇನು ಸಂಘಟನೆಯವರು ಒಂದು ಕುಸ್ತಿ ಕಾರ್ಯಕ್ರಮ ಆಯೋಜನೆ ಮಾಡಿರಿ, ನೋಡುವಂತ ಅಭಿಮಾನಿಗಳು ಕಡಿಮೆ ಇರಬಹುದು ಹೊರತು ವ್ಯವಸ್ಥೆ ಒಳಗೆ ಯಾವ್ದು ಕುಂದು ಕೊರತೆ ಇಲ್ಲ, ಬಹಳ ಅಚ್ಚುಕಟ್ಟಾಗಿ ಮಾಡಿರಿ. ಆಮೇಲೆ ಇದಕ್ಕೆ ದಾನ ದೇಣಿಗೆ ಏನೋ ವಂತಿಗೆ ಕೊಟ್ಟಾರದನ್ನೆಲ್ಲ ಲಿಸ್ಟ್ ಕೇಳ್ಕೋತ ಕೂತಿದ್ದೀವಿ ನಾವು. ಅಂತವರಿಂದನೇ ಇಂಥ ಕಾರ್ಯಕ್ರಮ ನಡೀಲಿಕ್ಕೆ ಸಾಧ್ಯತೆ. ಅವ್ರಿಗೆ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಬಂಧುಗಳೇ. ಅದಕ್ಕೆ ಇವತ್ತಿನಿಂದ ಈ guru ದಕ್ಷಿಣೆ ಅದು ಒಂದು ರೂಪಾಯಿ ಇರ್ಲಿ ಒಂದು ಕೋಟಿ ಇರ್ಲಿ ಪ್ರಶ್ನೆ ಅಲ್ಲ, ನಿಮ್ಮ ನಿಮ್ಮ ಗುರುಗಳನ್ನ ನೀವು ಗೌರವಿಸ್ಲಿಕ್ಕೆ ಕಲ್ರಿ ಅಂತ ಹೇಳಿ ಇಲ್ಲಿ ಆಡಿದಂತ ಪೈಲ್ವಾನರಿಗೆಲ್ಲ ಒಂದು ಸಂದೇಶ ಕೊಡುವ ಸಲುವಾಗಿ ನಾನಿವತ್ತೊಬ್ಬ ಗುರುವಿನ ಸನ್ಮಾನವನ್ನು ಮಾಡ್ತಾ ಇದ್ದೀನಿ ಮತ್ತು guru ದಕ್ಷಿಣೆಯನ್ನ ಅವರಿಗೆ ಸಮರ್ಪಿಸ್ತಾ ಇದ್ದೀನಿ. ಅದಕ್ಕೆಲ್ಲ ಆ ಮಲ್ಲಪ್ಪಣ್ಣ ಯಾರು ಎತ್ತಂತ ತಮ್ಗೇನ್ ಪರಿಚಯ ಮಾಡೋದು ಬೇಕಾಗಿಲ್ಲ. ಮತ್ತೆ ಅವ್ರೇನ್ ಸಣ್ಣ ಪೈಲ್ವಾನರಲ್ಲ, ಬಹಳಷ್ಟು ಸಲ ರಾಜ್ಯ ಮಟ್ಟದಲ್ಲಿ ಬಂಗಾರ ಪದಕವನ್ನು ಗೆದ್ದು ರಾಷ್ಟ್ರ ಮಟ್ಟಕ್ಕೆಲ್ಲ ಆಡಿದವರು ಅವರು. ಅದಕ್ಕೆ ನನ್ನ ಪರವಾಗಿ ಒಂದು ಸಣ್ಣ ಚಿರು ಕಾಣಿಕೆಯನ್ನ ಅವ್ರಿಗೆ ಅರ್ಪಿಸ್ತೀನಿ. ಇದ್ ನೋಡ್ರಿ, ಇದು ನಾನೊಬ್ಬ ಶಿಷ್ಯನಾಗಿ ಮಾಡಿದೆ, ಅವರೊಬ್ರು ಭಕ್ತನಾಗಿ ಮಾಡಿದ್ರು. ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯ ಆಯುಷ್ಯ ಕೊಡ್ಲಿ, ನನ್ನಂತಾವು ಇನ್ನೂ ಸಾವಿರಾರು ಮಕ್ಕಳು ಅವ್ರ ಕೈಯಾಗ ಕಲೀಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಐವತ್ತೊಂದು ಸಾವಿರ ರೂಪಾಯಿಯನ್ನು ಇವತ್ತು ಅವರ ಪಾದಕ್ಕ ಸಲ್ಲಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಧನ್ಯವಾದ. ಬರ್ಲಿ.
ಗುರುಗಳು ಹೇಳ್ಬೇಕಾದ್ರೆ ನನಗೊಂಥರ ಅವಾಗಿಂದನೂ ನಾವು ಅವ್ರನ್ನ ಬೇಡಲಿ, ನಮ್ಮನ್ನ ಅವ್ರು ಬೇಡಲಿ. ಆತ್ಮೀಯತೆ ಕಳ್ಳ ಅನ್ನೋದೊಂದು ಭಾಳ ದೊಡ್ಡದೈತಿ. ಅದ್ರ ಕುಸ್ತಿ ಅಭಿಮಾನದ ನಾವು ಗೌಡ್ರನ್ನ, ದೇವ್ರ ಸರ್ಕಾರನ ನಮ್ಮ ಜಮಖಂಡಿ ಭಾಗದಾಗ ಕಿರಣ ಬಾಗವಾಡನ ಕಾಡ್ತಿದ್ವಿ. ಏನಾರು ಮಾಡಿ ಗುರುಗಳು ಕುಸ್ತಿ ಹಾಕ್ರಿ. ಅವ್ರ ತಾಲೂಕಿನಾಗ ಬೆಳಿಲ್ಲ ಅಂದ್ರೆ ನಮ್ಮ ತಾಲೂಕಿನಾಗ ಬಳಸೋ. ಇದನ್ನ ಬಹಳ ಪದೇ ಪದೇ ಕಾಡಿ ಕಾಡಿ ಅವ್ರೊಂದು ಹತ್ತು ಸಲ ರೀ ನಾವು ಇಲ್ಲಿ ಜಮಖಂಡಿ ಕುಸ್ತಿ ಮಾಡಿಸಿದ್ವು. ಆದ್ರೆ ಇದು ಆಗ ಮಾಡಿದ್ದಕ್ಕೆ ನಮ್ಮ ಸ್ವಾರ್ಥ ಮಾಡಿದ್ವಿ. ಅವ್ರ ಮಕ್ಕಳಿಗೂ ಅವ್ರ ಬಾಂಧವರಿಗೂ ಪುಣ್ಯ ಅಂತ.
ಮಾನ ಸನ್ಮಾನ ಪ್ರಾಣ. ಯಾಕಂದ್ರ ದಿನ ತಾನು ಏನು ಗಳಿಸ್ತಾನೋ ದಿನ ತಾನು ಏನು ಗಳಿಸ್ತಾನೋ ಅದನ್ನ ಒಂದಿಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಪೈಲ್ವಾನ್ರಿಗೆ ದಾನ ಧರ್ಮ ಮಾಡುವಂತ ಪ್ರವೃತ್ತಿಯವರು ನಿಂಗಣ್ಣ ಕುಂದರ್ಗಿ ಅಂತ ಹೇಳಿ ಧಾರವಾಡದ ಹತ್ರ ಸಲ್ಕಿನ ಕೊಪ್ಪ ಊರವರು. ನಾವು ಬೆಳಗಾವದಾಗ ಕಟ್ಟಿದ ಗರಡಿ ಮನೆಯೊಳಗ ಅಡಿಗೆ ಮನೆ ಅವರ ಕಟ್ಟಿ ಕೊಟ್ಟಾರ್ರಿ ಬಂದ. ಅವ್ರಿಗೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಇರ್ಲಿ. ಯಾಕಂದ್ರೆ ಯಾವತ್ತು ಕುಸ್ತಿಗಾಗಿ ಯಾವುದೇ ಊರವ್ರು ಹೋಗ್ಲಿ, ಅವರು ನಾವು ಕುಸ್ತಿ ಮಾಡಿಸ್ತೀವ್ರಿ ಅಂದ್ರೆ ತಗೋರಿ ನಮ್ದು ಹತ್ತು ಸಾವಿರ ಇಪ್ಪತ್ ಸಾವಿರ ಐವತ್ ಸಾವಿರ ಈ ತರದ ಮನುಷ್ಯ. ಅಮೋಘ ಸಿದ್ಧನ ಸಾಂಪ್ರದಾಯದವರಿಂದ ಆ ನಿಂಗಣ್ಣ ಅವ್ರಿಗೆ ಸನ್ಮಾನ ಇಲ್ವೇ?